ಸ್ವಚ್ಛತೆಯ ಅರಿವನ್ನು ಮೂಡಿಸ್ತಾ ಇದೆ. ಕೇವಲ ಸರ್ಕಾರ ಅಥವಾ ಒಂದು ನಗರದಿಂದ ಹಿಡಿದು ದೇಶದವರೆಗೆ ಇರುವಂತಹ ಆಡಳಿತದ ವ್ಯವಸ್ಥೆ ಸ್ವಚ್ಛತೆಯ ಬಗ್ಗೆ ಯೋಜನೆಗಳ ಮೂಲಕ ಅರಿವನ್ನು ಮೂಡಿಸಿದರೆ ಸಾಲದು. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ವೈಯಕ್ತಿಕವಾಗಿ ನಮ್ಮ ಪರಿಸರ, ನಮ್ಮ ಮನೆ, ನಮ್ಮ ಮನಸ್ಸು, ಮನಸ್ಸಿನಿಂದ ಈ ಕೆಲಸ ಆರಂಭವಾಗಬೇಕು ಅನ್ನುವ ಕರೆಯನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೇ, ನಿಮ್ಗೊಂದು ಪ್ರಶ್ನೆ ಇದೆ. ಇದನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಇವತ್ತು ನಾವು ಸ್ವಚ್ಛತಾ ಹಿ ಸೇವಾ ಅನ್ನುವಂತಹ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವಲ್ಲ, ಸ್ವಚ್ಛ ಭಾರತ ಅಭಿಯಾನದ ಸಂಕೇತವನ್ನ ಏನನ್ನ ಬಳಸ್ಕೊಂಡಿದ್ದೇವೆ ಹೇಳಿ? ಸಿಂಬಾಲ್ ಅನ್ನ ಏನನ್ನ ಬಳಸ್ಕೊಂಡಿದ್ದೇವೆ? ಯಾರಾದ್ರೂ ಹೇಳ್ತೀರಾ ವಿದ್ಯಾರ್ಥಿಗಳು? ಸ್ವಚ್ಛ ಭಾರತ್ ಅಭಿಯಾನದ ಸಿಂಬಾಲ್, ಸಂಕೇತವನ್ನಾಗಿ ಏನನ್ನ ಬಳಸ್ಕೊಂಡಿದ್ದೇವೆ? ಯಾವ್ದಾದ್ರು ವಿದ್ಯಾರ್ಥಿಗಳು ಹೇಳಿ ಅಥವಾ ಯಾರಾದ್ರೂ ಹೇಳಿ. ರಾಷ್ಟ್ರಪಿತ ಚಸ್ಮಾ, very good, very good. ಯಾರ ಚಸ್ಮಾ ನಮ್ಮ ಅದು? ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕನ್ನಡಕ ಅಲ್ವಾ? ಒಂದ್ ಕಡೆ ಏನ್ ಬರ್ದಿದೆ?
ಸ್ವಚ್ಛ.
ಸ್ವಚ್ಛ. ಇನ್ನೊಂದ್ ಕಡೆ ಭಾರತ್. ನಾವೆಲ್ಲ ಸೇರ್ಕೊಂಡು ನಮ್ಮ ಕಣ್ಣುಗಳ ಮೂಲಕ ಗಾಂಧೀಜಿಯವರ ಕನ್ನಡಕವನ್ನ ಧರಿಸಿಕೊಂಡು ಇವತ್ತು ಭಾರತವನ್ನ ಮತ್ತೊಮ್ಮೆ ಗಾಂಧೀಜಿಯವರು ಅವತ್ತು ಏನು ಸ್ವಚ್ಛ ಭಾರತದ ಕಲ್ಪನೆಯನ್ನ ಮಾಡ್ಕೊಂಡಿದ್ರಲ್ಲ, ಹಾಗೆ ಕಾಣಬೇಕಾಗಿದೆ. ನೆನ್ಪಿಟ್ಕೊಳ್ಳಿ, ಗಾಂಧೀಜಿಯವರು ಯಾವುದೇ ಊರಿಗೆ ಹೋಗಿ ಯಾವುದೇ ಶಿಬಿರವನ್ನ ಮಾಡಲಿ, ತಮ್ಮ ಪ್ರಾತರ್ವಿಧಿಗಳನ್ನೆಲ್ಲ ಮುಗಿಸ್ಕೊಂಡು, ಮಾರ್ನಿಂಗ್ ಪ್ರೋಗ್ರಾಮ್ಸ್ಗಳನ್ನೆಲ್ಲ ಮುಗಿಸ್ಕೊಂಡು ಫಸ್ಟ್ ಕೆಲಸ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಇಡೀ ಊರಿನ ಸ್ವಚ್ಛತೆಯನ್ನು ನೋಡಿಕೊಳ್ಳುವಂತಹ ಸಮುದಾಯ ಏನಿತ್ತಲ್ಲ, ಅವರ ಪ್ರಾಂಗಣಕ್ಕೆ ಹೋಗಿ, ಅವರ ಓಣಿಗೆ ಹೋಗಿ, ಅವರ ಏರಿಯಾಕ್ಕೆ ಹೋಗಿ ಅವರ ಪರಿಸರವನ್ನ ಸ್ವಚ್ಛ ಮಾಡ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳುವ ಸಂಗತಿ ಇದೆ. ಏನು ಅಂತಂದ್ರೆ, ನಮ್ಮ ಸ್ವಚ್ಛತೆಯನ್ನ ನಾವೇ ಮಾಡ್ಕೊಳ್ಬೇಕು, ಬೇರೆಯವರು ಮಾಡೋದಲ್ಲ. ಹೀಗಾಗಿ ಕಕ್ಕಸನ್ನ ತಾವೇ ತೊಳಿತಾ ಇದ್ರು ಅವರು, ಗಾಂಧೀಜಿಯವರು ತಮ್ಮ ಚಪ್ಪಲಿಯನ್ನ ತಾವೇ ರಿಪೇರಿ ಮಾಡ್ಕೊಳ್ತಾ ಇದ್ರು. ನಮ್ಮ ಪರಿಕರಗಳನ್ನ ನಾವೇ ಸರಿಪಡಿಸಿಕೊಳ್ಳುವುದರ ಮೂಲಕ ನಾವು ನಮ್ಮ ಬದುಕನ್ನ ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ಮೆಸೇಜ್ ಅನ್ನ ಭಾರತ ದೇಶಕ್ಕೆ ಕೊಟ್ಟರು. ಅಂಥ ದೇಶದಲ್ಲಿ ಹುಟ್ಟಿದಂಥ ನಾವುಗಳು ಮತ್ತೊಮ್ಮೆ ಭಾರತ ದೇಶವನ್ನ, ನಮ್ಮ ಪರಿಸರವನ್ನ ಗಾಂಧೀಜಿಯವರ ಕನ್ನಡಕದ ಮೂಲಕ ನೋಡುವ ಅವಶ್ಯಕತೆ ಇದೆ. ಇದನ್ನು ಸೂಚ್ಯವಾಗಿ ಹೇಳ್ತಾ ಇದ್ದೇನೆ. ದಯವಿಟ್ಟು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಸಾಮಾಜಿಕ ಪರಿಸರದಲ್ಲಿ ಸ್ವಚ್ಛತೆಯನ್ನು ನಾವು ಎಷ್ಟು ಕಾಪಾಡ್ಕೊಳ್ತೇವೋ ಅದರಿಂದ ನಮಗೆ ಲಾಭ ಇದೆ. ಏನು ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಮನಸ್ಸು ಮತ್ತು ಎಲ್ಲ ಕಾರ್ಯಗಳು ಚೆನ್ನಾಗಿ ಆಗ್ತವೆ. ಈ ಕಲ್ಪನೆ ತಮ್ಮೆಲ್ಲರಲ್ಲಿ ಇರಲಿ ಅಂತ ಹೇಳ್ತಾ, ವೇದಿಕೆಯಲ್ಲಿ ನನಗೆ ಈ ವಿಚಾರವನ್ನು ವ್ಯಕ್ತಪಡಿಸಲಿಕ್ಕೆ ಕೆಲ ಕಾಲಾವಕಾಶ ಕೊಟ್ಟಿದ್ದಕ್ಕಾಗಿ ಮಾನ್ಯ ನ್ಯಾಯಾಧೀಶರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ನಮಸ್ಕಾರ.
ತಮ್ಮ ಹಿತನುಡಿ ನುಡಿದ ಶ್ರೀಯುತರಿಗೆ ಧನ್ಯವಾದ.